ಇವಾಗ ಒಬ್ರು ನನ್ನ ಜೀವನದಲ್ಲಿ ಇದ್ರು ಒಂದೇ, ಇಲ್ದೇ ಇದ್ರು ಒಂದೇ ಅನ್ನೋ ತರ ಆಗ್ಬಿಟ್ಟಿದೆ. So it becomes very easy. Mutual understanding ಇರಬೇಕು, ರೆಸ್ಪೆಕ್ಟ್ ಇರಬೇಕು, ಎಕ್ಸ್ಪೆಕ್ಟೇಷನ್ಸ್ ಇರ್ಲೇಬಾರ್ದು. ಕಮಲ್ ಶ್ರೀದೇವಿ ನನ್ನ ಹತ್ರ ಬಂದಾಗ ನನ್ಗೆ ಅದೊಂದು ಹಠ ಬಂತು, ನಂಗೆ ಇದು ನಾನು ಮಾಡ್ಲೇಬೇಕು ಅಂತ. ಇವಾಗ ಸಿನಿಮಾನೇ ನನ್ಗೆ ಸುಮ್ನೆ ಮಾಡ್ತಾ ಇದೀನಿ, ದುಡ್ಡಿದೆ ಅದಕ್ಕೋಸ್ಕರ ಮಾಡ್ತಿದೀನಿ, ನನ್ನ ಪ್ಯಾಷನ್ ಇಲ್ಲ ಏನಿಲ್ಲ ಅಂತವ್ರ ಜೊತೆ ಕೆಲಸ ಮಾಡಿ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರಲ್ಲ. ಫ್ರೀಡಮ್ ಅನ್ನೋದು it's not something to give or take. Husband ಆಗ್ಲಿ ಯಾರಾಗ್ಲಿ ಫ್ರೀಡಮ್ ಕೊಟ್ಟಿಲ್ಲ. ನಾನು I have that by choice, I have that.
ಏನ್ ಹುಡುಕ್ತಾ ಇದ್ರಿ? ಇದು ಯಾವಾಗ ಬಂತು, ಹೆಂಗ್ ಬಂತು, ಹೆಂಗ್ ಕನೆಕ್ಟ್ ಆಯ್ತು, ಇದು ಮಾಡ್ಲೇಬೇಕು ಅಂತ ಅನ್ಸಿದ್ಯಾ?
ಅಂಡ್ ಆ ಟೈಮ್ ನಲ್ಲಿ ದೌರ್ಜನ್ಯ ಮಾಡೋಂಥವ್ರ ಒಂದು ಮೈಂಡ್ ಅಲ್ಲಿ ಏನ್ ಓಡ್ತಾ ಇರುತ್ತೆ? ನಮ್ಮಲ್ಲೇ ಯಾರಿಗಾದ್ರೂ ಹಿಂಗಾದ್ರೆ ನಾವೇನ್ ಮಾಡ್ತೀವಿ? ಹಿಂಗೆ ಸೈಲೆಂಟ್ ಆಗಿ ಕೂತಿರ್ತೀವ? ನಮ್ ಫ್ಯಾಮಿಲಿ ಅವ್ರು ಆಕ್ಚುಲಿ ಹೇಳೋದ್ ಬಿಟ್ಬಿಟ್ಟಿದ್ದಾರೆ ಇವಾಗ. ಅವ್ರಿಗೆ ಗೊತ್ತಾಗ್ಬಿಡಿದೆ ಇದು ಒಂಥರ ಟೇಮ್ ಮಾಡಕ್ ಆಗದೆ ಇರುವಂತದ್ದು, ಇದು ಬಿಟ್ಬಿಡ.
ಪಾತ್ರಗಳು ಕೆಲವೊಂದು ನಮಗೆ ಅಂತಾನೆ ಹುಡ್ಕೊಂಡ್ ಬರುತ್ತೆ, ಇನ್ನೊಂದು ಕೆಲವೊಂದು ಪಾತ್ರ ನಾವು ಹುಡ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ. ಅಂಡ್ ಈ ಸಿನಿಮಾದಲ್ಲಿ ಈ ಪಾತ್ರ ಹೆಂಗೆ ಅಂತ?
ಕಮಲ್ ಶ್ರೀದೇವಿಲ್ ಆಕ್ಚುಲಿ ಪಾತ್ರ ಇದೇ, ನಾನ್ ಒಂದ್ ಸಿನಿಮಾ ಬಗ್ಗೆ ಹೇಳಿದೆ, ಅದೇ ಸಿನಿಮಾ ಅವರನ್ನ ಮತ್ತೆ ನನಗೆ ಭೇಟಿ ಮಾಡೋ ತರ ಆಯ್ತು. ರಾಜ್ ಆ ಸಿನಿಮಾ ನೋಡಕ್ ಬಂದಿದ್ರು.
ರಾಜವರ್ಧನ್.
ಹಾ, ರಾಜವರ್ಧನ್ ಅವರು. ಸೊ ಅವ್ರಿಗೆ ಆ ಸಿನಿಮಾ ನೋಡಿದ ನಂತರ ಸಂಗೀತನ ನಾನ್ ಯಾವ್ದೇ ಸಿನಿಮಾ ಮಾಡಿದ್ರು ಅಟ್ಲೀಸ್ಟ್ ಯಾವ್ದೋ ಒಂದ್ ಪಾತ್ರಕ್ಕೆ ನಾನು ಅನ್ಕೊಂಡಿದೀನಿ, ಯಾವ್ದು ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ ಅಂತ. ಆ ಕರೆಕ್ಟ್ ಟೈಮ್ಗೆ ಕಮಲ್ ಶ್ರೀದೇವಿದು ಅವ್ರು ಬಿಲ್ಡ್ ಮಾಡ್ತಾ ಇದ್ರು ಸ್ಟೋರಿ. ಸೊ ಒಂದಿನ ಫೋನ್ ಮಾಡ್ಬಿಟ್ಟು ನನ್ಗೆ, ಸಂಗೀತ ಅವರೇ, ನಾನು ಈ ತರ ಒಂದು ಇದು ಕಳಿಸ್ತಾ ಇದ್ದೀನಿ, ಸಿನಾಪ್ಸಿಸ್ ಮತ್ತೆ ಡಿಸ್ಕ್ರಿಪ್ಷನ್ ಕಳಿಸ್ತಾ ಇದ್ದೀನಿ ಕ್ಯಾರೆಕ್ಟರ್ದು, ಅದನ್ನ ಓದ್ಬಿಟ್ಟು ನನಗೆ ಹೇಳಿ ನಿಮ್ಗೆ ಆಗತ್ತಾ ಈ ಪಾತ್ರ ನೋಡಿ ಅಂತ, ತುಂಬಾ ಚೆನ್ನಾಗಿದೆ, ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ. ಸೊ ಅವ್ರು ಯಾವ ಒಂದ್ ಮೈಂಡ್ ಸೆಟ್ ಅಲ್ಲಿ ಅನ್ಕೊಂಡ್ರಲ್ಲ, ಅದು ಹಂಗೆ ಕ್ಯಾರಿ ಆಗ್ತಾ ಹೋಯ್ತು. ನಂಗೆ ಸಖತ್ ಖುಷಿ ಆಯ್ತು. ನನ್ನ ಒಂದ್ ಪಾತ್ರನ ಫಸ್ಟ್ ಓದ್ದೆ, ಆಮೇಲೆ ನಾನ್ ಬೇರೆ ಬೇರೆ ಪಾತ್ರಗಳನ್ನ ಓದ್ತಾ ಹೋದೆ ಆ ಸಿನಿಮಾಗೆ ಸಂಬಂಧಪಟ್ಟಂತೆ. ಎಲ್ಲಾದ್ರದ್ದು ಅದ್ರದ್ದೇ ಆದಂತ ಒಂದು ಯುನೀಕ್ನೆಸ್ ಇತ್ತು. ಇವಾಗ ನಮ್ಮ ಚಿತ್ರದಲ್ಲಿ ಕಮಲ್ ಶ್ರೀದೇವಿಲಿ 7 ಪಾತ್ರಗಳ ಸುತ್ತ ಸುತ್ತುತ್ತೆ, ಅಂದ್ರೆ ಶ್ರೀದೇವಿ ಸುತ್ತ 7 ಪಾತ್ರಗಳು ಸುತ್ತುತ್ತೆ. ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ, ಒಂದು ಸ್ಟೋರಿ ಇದೆ, ಒಂದು ಫ್ಲಾಶ್ ಬ್ಯಾಕ್ ಇದೆ. ಅದು ಹೇಗೆ ಅವಳ ಒಂದು ಕರಿಯರ್ ಚೇಂಜ್ ಮಾಡತ್ತೆ ಅಥವಾ ಅವಳ ಒಂದು ಸಿಚುವೇಶನ್ ಚೇಂಜ್ ಮಾಡತ್ತೆ ಅನ್ನೋದು ನಮ್ಮ ಕಮಲ್ ಶ್ರೀದೇವಿ.
ಸಿನಿಮಾದ ಒಂದಷ್ಟು ಟ್ರೈಲರ್ಗಳು ನೋಡಿದೆ, ಕೆಲವೊಂದು ಬ್ರೂಟಲ್ ಆಗಿ ಒಂದಷ್ಟು ಇದ್ದಿದ್ದು, ಇದು ಒದಿಯೋದು ಇವೆಲ್ಲ ಇತ್ತು. ಆ ಸೀನ್ ಒಂದ್ಸರಿ ನೆನಪಿಸ್ಕೊಳ್ಳಿ, ಹೆಂಗಿತ್ತು, ಏನೇನಾಯ್ತು ಅಂತ.
ನಾನು ಅದ್ ನೆನ್ಪ್ ಮಾಡ್ಕೊಂಡ್ರೆ ತುಂಬಾ ದಿನ ಮತ್ತೋಗ್ ಮಲ್ಗ್ಬೇಕಾಗತ್ತೆ ನೋವಲ್ಲಿ.
ಆಕ್ಚುಲಿ ಅದನ್ನ ನೋಡ್ಬೇಕಾದ್ರೆ ನನಗೆ ಒಂಥರ ಅನ್ಸ್ಬಿಡ್ತು ಸೀರಿಯಸ್ಲಿ. ಫಸ್ಟ್ ಆಫ್ ಆಲ್ ನನಗೆ ಫಸ್ಟ್ ಒಂದ್ಸಲಿ ನೋಡ್ದೆ, ಇದು ಸಂಗೀತನ ಅಂತ ಅನ್ಕೊಂಡೆ, ಇದು ಬೇರೆ ಇರ್ಬೇಕು ಅನ್ಕೊಂಡೆ. ಮತ್ ಇನ್ನೂ ಎರಡ್ ಸರಿ ನೋಡ್ದೆ. ಸೀರಿಯಸ್ಲಿ ಆ ತರ ಒಂದಷ್ಟು ನನಗೆ ಅದ್ ನೋಡಿದಾಗ ಒಂಥರ ನನಗೆ ಒಂಥರ ಅನಿಸ್ತು.
ಜುಮ್ ಅನ್ನತ್ತೆ.
ಸೊ ನಿಮಗೆ ಹೆಂಗ್ ಅನಿಸ್ತು, ಎಷ್ಟ್ ಸರಿ ಆಯ್ತು ಅದು ಸೀನು ಹೆಂಗೆ ಅಂತ?
ಆಕ್ಚುಲಿ ನಾವು ಸುಮಾರು ಸಲ ಸೀನ್ ಮಾಡ್ಲಿಲ್ಲ, ನಂದೊಂದ್ ಬಿಲೀಫ್ ಇದೆ ಅಂಡ್ ಅದಕ್ಕೆ ನಮ್ಮ ಡೈರೆಕ್ಟರ್ ಆಕ್ಚುಲಿ ತುಂಬಾ ಸಪೋರ್ಟ್ ಮಾಡಿದ್ರು.
ಸುನಿಲ್ ಅವ್ರ ಡೈರೆಕ್ಷನ್ ಹೆಂಗೆ ಅಂದ್ರೆ, ಅವ್ರಿಗೆ ಅನ್ಲೆಸ್ ಒಂದು ಚಿಕ್ಕ ಚೇಂಜ್ ಬೇಕು ಅಂದ್ರೆ ಮಾತ್ರ ಅವ್ರು ಬಂದ ಆರ್ಟಿಸ್ಟ್ ಹತ್ರ ಹೇಳ್ತಾರೆ ಈ ತರ ಒಂದು ಚೇಂಜಸ್ ಬೇಕು ಅಂತ.
ಓಕೆ
ಇಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಪ್ರೀವಿಯಸ್ಲಿ ಒಂದು ಮಾನಿಟರ್ ಅಂತ ಒಂದಿಷ್ಟು ಸಲ ಮಾಡ್ಕೊಳ್ತೀವಿ. ಅದು ಮಾನಿಟರ್ನ ನನಗೆಲ್ಲ ಲೇಟ್ ಆಗುತ್ತೋ ಅಂತ ಹೇಳ್ಬಿಟ್ಟು ಪಾಪ ಅವರು ಹುಡುಗರ್ನ ಇಟ್ಟು ಮಾನಿಟರ್ ಮಾಡ್ಸಿದ್ರು, ಯಾರಿಗೂ ಏನು ಆಗ್ಬಾರ್ದು ಅಂತ ಹೇಳ್ಬಿಟ್ಟು.
ಓಕೆ
ಅದಾದ ನಂತರ ನಾವು ಒಂದ್ ಟೇಕಲ್ಲಿ ಮಾಡಿದ್ದದು, ಅರ್ಜುನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿದ್ದದನ್ನ ತುಂಬಾ ಚೆನ್ನಾಗಿ ನೀಟಾಗಿ ಮಾಡ್ಕೊಂಡಿದ್ರು. ಅಂದ್ರೆ ಅದ್ ನಮ್ಗೆ ಅದು ನೀವ್ ನೋಡುವಾಗ ನಿಮ್ಗೆ ಹೆಂಗ್ ಅನ್ಸುತ್ತಲ್ಲ, ಅದಕ್ಕಿಂತ ಡಬಲ್ ಆ ಪೇನ್ ಅನ್ನ ನಾನು ಅಲ್ಲಿ ಬಿಲೀವ್ ಮಾಡ್ಬೇಕಾಗಿತ್ತು ನನಗ್ ಆಗಿದೆ ಅಂತ. ಇಲ್ಲಾಂದ್ರೆ ಅದು ಜನರಿಗೆ ಕನ್ವೆ ಮಾಡೋದು ತುಂಬಾ ಕಷ್ಟ.
ಕರೆಕ್ಟ್.
ನಮ್ಮ ಅಮ್ಮನೂ ಆಕ್ಚುಲಿ ಒಳಗಡೆ ಬಿಡ್ಲಿಲ್ಲ ಅವತ್ತು. ಅಮ್ಮ ಶೂಟಿಂಗ್ ಬರ್ತಾರೆ, ಸೊ ಅವತ್ತಿನ ದಿನ ಬೇಡ ಬೇಡಮ್ಮ ನೀವು ಬರ್ಬೇಡಿ ಒಳಗೆ ಅಂತ ನಮ್ಮ ರಾಜ್ ಅವರು, ಸಚಿನ್ ಅವರು ಎಲ್ಲಾರು ಓಡ್ಕೊಂಡ್ ಬಂದ್ಬಿಟ್ರು.
ಹ್ಮ್ ಹ್ಮ್
ಒಂದು ಶಾರ್ಟ್ ಆಗ್ತಿದ್ದಾಗೆ ನಿಮ್ಗೆ ಓಕೆನಾ, ನಿಮ್ಗೆ ಓಕೆನಾ ಅಂತ. ಸೊ ಆ ರೀತಿ ನಾವು ಒಬ್ರನ್ನ ಒಬ್ರು ಕೇರ್ ಮಾಡ್ತಾ ಮಾಡಿದ್ದು. It definitely left mark in me. ಯಾಕೆಂದ್ರೆ ನನಗೆ ಅದು ಶರೀರಕ್ಕೆ ನೋವಾಗದೆ ಇರ್ಬೋದು, ಬಟ್ ಮೆಂಟಲಿ ಆ ಒಂದು ಪಾತ್ರ ತುಂಬಾನೇ ನೋವು ತಿಂದಿದೆ ಶ್ರೀದೇವಿಯಾಗಿ.
ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಒಂದ್ ಹೆಣ್ಣಿಗೆ ಅಷ್ಟು ನೋವಾಗಕ್ಕೆ ಸಾಧ್ಯ, ಹೆಂಗೆ ಅವಳು ಅದನ್ನ ಅಷ್ಟು ತಡ್ಕೊಂಡಿದ್ಲು, ಯಾಕೆ ಅವಳೇನೋ ಅದ್ರ ಬಗ್ಗೆ ಮಾಡ್ಲಿಲ್ಲ ಅಥವಾ ಮಾಡ್ತಾಳ ಅನ್ನೋ ಸುಮಾರು ಕ್ವೆಶನ್ಸ್ ನನ್ಗೆ ಆಸ್ ಅನ್ ಆರ್ಟಿಸ್ಟ್ ನನಗ್ ಬಂದ್ಬಿಡ್ತು.
ಹ್ಮ್ ಹ್ಮ್.
So it was definitely challenging and very draining that day.
As a woman ನೀವು ಒಂದಷ್ಟು ನಾನು ಕೇಳುವಂತ ಜನರಲ್ ಪ್ರಶ್ನೆ ಏನು ಅಂತಂದ್ರೆ, ಈಗ ನನಗೆ ಬರೀ ಒಂದು ಸೀನ್ ಹಂಗ್ ಮಾಡಿದಕ್ಕೆ ನನಗೆ ಒಂಥರ ಅನ್ನಿಸ್ತು. ಸೊ ಕೆಲವೊಂದು ಬ್ರೂಟಲ್ ಮರ್ಡರ್, ಬ್ರೂಟಲ್ ಒಂದಷ್ಟು ಎಲ್ಲ ನಡೆದಾಗ ಪೇಪರಲ್ಲಿ ಓದಿದಾಗ ಆಗಿರ್ಬೋದು, ಇಲ್ಲ ನಾವು ಮೀಡಿಯಾದಲ್ಲಿ ನೋಡ್ಬೇಕಾ ಹಿಂಗ್ ಹಿಂಗಾಯ್ತು ಈ ರೀತಿಯಾಗಿ ಮಾಡಿದ್ರು ಅಂತ ಅಂದಾಗ ನಮಗೆ ಥೂ ಇವಾಗ್ಲೂ ಹಿಂಗಿದ್ಯಾ, ಈ ಚಿಕ್ಕ ಚಿಕ್ಕ ಹುಡುಗರು ಈ ತರ ಎಲ್ಲ ಮಾಡ್ತಾರ ಅಂತ ಅನ್ನಿಸ್ದಾಗ ನಿಮಗೆ ಹೆಂಗ್ ಅನ್ಸ್ತಾ ಸುದ್ದಿ ಕೇಳ್ತಿದ್ದಂಗೆ?
ಹೌದೌದು. ಕರೆಕ್ಟ್. ತುಂಬಾನೇ ಕೋಪ ಬರುತ್ತೆ. ಯಾಕೆಂದ್ರೆ ನಾವ್ ಇವಾಗ ಕಲಿಯುಗ ನಾವೇನ್ ಹೇಳ್ತೀವಲ್ಲ, ಇದು ಯಾಕ್ ಆಗ್ಬೇಕಾಗಿತ್ತು, ಅದು ಒಂದು ಚಿಕ್ಕ ಜೀವ ಅಲ್ವಾ, ಅದಕ್ಕೂ ನೋವಾಗತ್ತೆ, ಅದಕ್ಕೂ ಹಿಂಸೆ ಆಗತ್ತೆ.
ಹ್ಮ್
ಅಂಡ್ ಆ ಟೈಮ್ ನಲ್ಲಿ ದೌರ್ಜನ್ಯ ಮಾಡೋ ಅಂತವ್ರ ಒಂದು ಮೈಂಡ್ ಅಲ್ಲಿ ಏನ್ ಓಡ್ತಾ ಇರತ್ತೆ, ಇದೆಲ್ಲ ಪ್ರಶ್ನೆಗಳು ಬಂದಾಗ ನಾನ್ ಆಸ್ ಸಂಗೀತ ಭಟ್ ಅದ್ರ ಬಗ್ಗೆ ನಾನೇನು ಮಾಡಕ್ಕಾಗಲ್ಲ. I am a common man ಅಲ್ವಾ.
Correct.
ಅಂದ್ರೆ ನಾನ್ ಅದ್ರ ಬಗ್ಗೆ ಈವನ್ ನಾನು ಸ್ವಲ್ಪ ಫೈಟ್ ಮಾಡ್ಬೇಕು, ಪ್ರೊಟೆಸ್ಟ್ ಮಾಡ್ಬೇಕು ನಂದು ಒಬ್ಬಳ್ದು ದನಿ ಅದು. ಬಟ್ ಅದೇ ನಾವು ಆರ್ಟಿಸ್ಟ್ಸ್ ಆಗಿ ಆ ರೀತಿ ಪಾತ್ರಗಳನ್ನ, ಆ ರೀತಿ ಸ್ಟೋರಿನ ಚೂಸ್ ಮಾಡ್ಕೊಂಡು ಜನರ ಮುಂದೆ ತಂದಾಗ ಅಟ್ಲೀಸ್ಟ್ ಆ ಪ್ರಶ್ನೆಗೆ ಒಂದು ಉತ್ತರ ಸಿಗ್ಬೋದು. ಅಥವಾ ಜನರ ಮೈಂಡ್ ಅಲ್ಲಿ ಅವ್ರು ಇದನ್ನ ದೂರ ಹಾಕಿದ್ರುನು ಅದನ್ನ ಕನ್ಸಿಡರ್ ಮಾಡ್ತಾರೆ, ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ನಾವ್ ಇಂಥ ಒಂದ್ ಸಿಚುವೇಶನ್ ಬಂದ್ರೆ ಏನ್ ಮಾಡ್ಬೋದು, ಅಥವಾ ಇವಳಿಗಾಗಿರೋದು ಪ್ರಾಬಬ್ಲಿ ನಮ್ಮನೇಲಿ ಯಾವ್ದಾದ್ರು ಹೆಣ್ಮಕ್ಳಿಗೆ ಆಗಿದ್ಯೋ ಏನೋ, we should check with them.
Yes yes.
ಕೆಲವೊಂದ್ಸಲ ಅದನ್ನ ಹೈಡ್ ಮಾಡ್ಕೊಳ್ತಾರೆ, ಯಾರು ಹೇಳ್ಕೊಳಲ್ಲ ಆ ತರ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ನಮ್ಮ ಹೆಣ್ಮಕ್ಳ ಹತ್ರನೂ ನಾವು ಕೂತ್ಕೊಂಡ್ ಮಾತಾಡ್ಬೇಕು, ಈ ರೀತಿ ನಿಮ್ಗೆ ಏನಾದ್ರೂ ಆಗಿದ್ರೆ ನಮಗೆ ಹೇಳ್ಬೇಕು, ನೀವು ಹೇಳ್ಕೊಳ್ಬೇಕು ಅನ್ನೋ ಒಂದ್ ವಿಚಾರ ಅವೇರ್ನೆಸ್ ಆಗಿ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್.
That's for sure.
ಆಮೇಲೆ ಕೆಲವೊಂದು ವಿಚಾರದಲ್ಲಿ ಈ ಬ್ರೂಟಲ್ ಅನ್ನೋ ಒಂದು ವರ್ಡ್ ಕೇಳ್ತಿದ್ದಂಗೆ ಹೆಂಗ್ ಅನ್ಸುತ್ತೆ?
ತುಂಬಾ ಅದೇ.
ನನಗಂತೂ ಒಂಥರ ಧಗ್ ಅನ್ಸ್ಬಿಡುತ್ತೆ ಒಂದ್ಸಲಿ, ಯಾವುದೇ ವಿಚಾರ ಆಗಿರು ಬ್ರೂಟಲ್ ಅಂತ ಒಂದ್ ವರ್ಡ್ ಕೇಳೋದು.
ಯಾ ಹೌದು, ಅದು ಅದೇ ಕರೆಕ್ಟ್. ಮರ್ಡರ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಬ್ರೂಟಲ್ ಅನ್ನೋದು ಇಟ್ಸ್ ಅದು ಕೊನೆ, ಅದಕ್ಕೆ ಅದರದೇ ಅಂತ್ಯ ಅದು.
ಹೌದು.
ಬೇರೆ ಏನು ಅದಕ್ಕಿಂತ ದೊಡ್ಡದೇನು ಇರಕ್ ಸಾಧ್ಯನೇ ಇಲ್ಲ. ಸೊ ಅಂತ ಸಿಚುವೇಶನ್ ಅಲ್ಲಿ ನಮ್ಗೆ ಇಲ್ಲಿ ಭಯ ಶುರು ಆಗತ್ತೆ. ನಮ್ಮಲ್ಲೇ ಯಾರಿಗಾದ್ರೂ ಹಿಂಗಾದ್ರೆ ನಾವೇನ್ ಮಾಡ್ತೀವಿ, ಹಿಂಗೆ ಸೈಲೆಂಟ್ ಆಗಿ ಕೂತಿರ್ತೀವ ಅನ್ನೋ ಒಂದ್ ವಿಚಾರ ಬರತ್ತೆ. ಸೊ ಆ ಸಮಯದಲ್ಲಿ ನಾವ್ ಅಗೇನ್ ಹೆಲ್ಪ್ಲೆಸ್, ನಾನೊಬ್ಳು ಬರೀ ದನಿ ಎತ್ತಿದ್ರೆ ಸಾಕಾಗಲ್ಲ, ಇನ್ನಷ್ಟು ಜನ ಬೇಕಾಗ್ತಾರೆ. ಸೊ ಅದೆಲ್ಲದನ್ನು ಕನ್ಸಿಡರ್ ಮಾಡಿದ್ರೆ ಆ ರೀತಿ ಒಂದ್ ಸಿಚುವೇಶನ್ ಆಗದೆ ಬೇಡ ಅಂತ ನಾವು ಕೂತ್ಕೊಂಡು ದೇವ್ರ ಹತ್ರ ಬೇಡ್ಕೊಳ್ಬಹುದು, ಅಷ್ಟೇ ಮಾಡಕ್ಕಾಗೋದು.
ಎಸ್, ಅಂಡ್ ಈ ಸಿನಿಮಾದಲ್ಲಿ ಒಂದಷ್ಟು ವಿಚಾರಗಳಿದೆ. ಸ್ಟಾರ್ಟಿಂಗ್ ನನಗೆ ಟೈಟಲ್ ಕೇಳಿದಂಗೆ ಫಸ್ಟ್ ಅನ್ಸಿದೆ ಗೊತ್ತಾ, ಲವ್ ಸ್ಟೋರಿ ಇರುತ್ತಪ್ಪ ಇದು. ಆ ಟೈಟಲ್ ಕೇಳ್ತಿದ್ದಂಗೆ ಒಂದು ಹುಡುಗ ಹುಡುಗಿ ಹೆಸರಿದೆ, ಯಾವ್ದೋ ಒಂದು ಲವ್ ಸ್ಟೋರಿ ಇರುತ್ತೆ.
ಹಾ ಹಾ ಹೌದು. <laughs>
ಟ್ರೈಲರ್ ಬಿಟ್ಟಾಗ ಸಮಥಿಂಗ್ ಏನೋ ಇದೆ, ಮಿಸ್ಟ್ರಿ, ಕ್ರೈಮ್, ಥ್ರಿಲ್ಲಿಂಗ್, ಡ್ರಾಮಾ, ಈ ತರ ಎಲ್ಲ ಒಂದು ಅಂದಾಗ, ಅಂಡ್ ನೀವು ಹೇಳಿದ್ರಿ ನಿಮಗೂ ಒಂದು ಚಿಕ್ಕ ಗ್ಯಾಪ್ ಆಗಿದೆ, ಅಂಡ್ ಒಂದು ಒಳ್ಳೆ ಸ್ಟೋರಿ ಮೂಲಕ ನಾನು ಹೋಗ್ಬೇಕು ಅಂತ ಅಂದ್ರೆ ನೆಕ್ಸ್ಟ್ ಈಗ ಮನೇಲೂ ಒಂದು ಒಳ್ಳೆ ಫ್ರೀಡಮ್ ಕೊಟ್ಟಾಯ್ತು, ನೆಕ್ಸ್ಟ್ ಮಾಡು ಕೆಲಸ ಅಂತ, ನೆಕ್ಸ್ಟ್ ನನಗೂ ಇನ್ನೊಂದಷ್ಟು ಕೆಲಸಗಳು ಸಿಗ್ಬೇಕು ಅಂತಂದ್ರೆ ನಾನು ಮಾಡ್ಕೊಳ್ಳುವಂತ ಆಯ್ಕೆ ಸಿನಿಮಾ ತುಂಬಾ ಚೆನ್ನಾಗಿರ್ಬೇಕಾಗತ್ತೆ. ಏನ್ ಹುಡುಕ್ತಾ ಇದ್ರಿ, ಇದು ಯಾವಾಗ ಬಂತು, ಹೆಂಗ್ ಬಂತು, ಹೆಂಗ್ ಕನೆಕ್ಟ್ ಆಯ್ತು, ಇದು ಮಾಡ್ಲೇಬೇಕು ಅಂತ ಅನ್ಸಿದ್ ಯಾಕೆ?
ಆಕ್ಚುಲಿ ಒಂದು ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ, ಫ್ರೀಡಮ್ ಅನ್ನೋದು it's not something to give or take.
Hmm
Freedom ಅನ್ನೋದು ಇದು ನಮ್ಮೆಲ್ಲರ ಹತ್ರ ಇರುವಂತದ್ದು.
ಹ್ಮ್
ಇದ್ರದ್ದು ನಾವ್ ಯಾವಾಗ ಒಬ್ರಿಗೆ ಒಂದು ದಾರ ಕೊಡ್ತೀವಲ್ವಾ, ಅವಾಗ ನಮ್ ಫ್ರೀಡಮ್ ನ ನಾವ್ ಲೂಸ್ ಮಾಡ್ಕೊಳ್ಳೋದು. ಸೊ ಹಂಗಾಗಿ freedom is not given to me.
ಹ್ಮ್
ನನ್ಗೆ ಯಾರು, ನನ್ ಇವಾಗ ಹಸ್ಬೆಂಡ್ ಆಗ್ಲಿ ಯಾರಾಗ್ಲಿ ಫ್ರೀಡಮ್ ಕೊಟ್ಟಿಲ್ಲ.
ಹ್ಮ್
I have that by choice, I have that.
ಹ್ಮ್
ನನಗೆ ಈ ಪಾತ್ರನೇ ಮಾಡ್ಬೇಕು ಅಂತ ಯಾಕೆ ಹೇಳಿದ್ದು ಅಂದ್ರೆ, ನಾನು ಪ್ರೀವಿಯಸ್ಲಿ ಹೇಳ್ದಂಗೆ ನಂಗೆ ಏನೋ ನನ್ನ ಸ್ಟೋರಿಗಳನ್ನ ನಾನು ಹೇಳೋ ಅಂತ ಆಸೆ ನನಗೆ.
ಹ್ಮ್
ಅಂದ್ರೆ ಅಟ್ಲೀಸ್ಟ್ ನಾನಾಗಿ ಹೇಳಕ್ ಆಗದೆ ಇದ್ರು ಆ ಪಾತ್ರ ಆಗಿ ನಾನು ಹೇಳ್ಬೇಕು ಅಂತ. ಸೊ ಹಂಗಾಗಿ ಕಮಲ್ ಶ್ರೀದೇವಿ ನನ್ನ ಹತ್ರ ಬಂದಾಗ ನನ್ಗೆ ಅದೊಂದು ಹಠ ಬಂತು, ನಂಗೆ ಇದು ನಾನ್ ಮಾಡ್ಲೇಬೇಕು ಅಂತ. ಅಂಡ್ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಶ್ರೀದೇವಿ ಬರೀ ಶ್ರೀದೇವಿ ಮಾತ್ರ ಅಲ್ಲ, ಅವಳು ಹಲವಾರು ರೂಪ ಇದ್ರಲ್ಲಿ. ಅವಳು ಒಬ್ರಿಗೆ ಮಗಳಾಗಿದ್ದಾಳೆ, ಒಬ್ಬ ತಾಯಿ ಆಗಿದ್ದಾಳೆ, ಅಂಡ್ ಹಲವಾರು ರೂಪ, ತಂಗಿ ಅಂಡ್ ಅ ಫ್ರೆಂಡ್, ಅಥವಾ ಅವಳು ಮಾಡ್ತಿರುವಂತ ಕೆಲಸ ಇರ್ಬೋದು, ಅವಳಿಗಿರುವಂತ ಒಂದು ಸ್ಟೋರಿ ಇರ್ಬೋದು. ಸೊ ಇದನ್ನೆಲ್ಲದನ್ನು ಕನ್ಸಿಡರ್ ಮಾಡಿದ್ರೆ ನಮ್ಮ ಕೂತ್ಕೊಂಡು ನೋಡ್ತಿರುವಂತ ನೋಡುಗರಲ್ಲಿ ಅವರು ಕನೆಕ್ಟ್ ಆಗ್ತಾರೆ. ಸೊ ಅದು ನನಗೆ ಮೇನ್ ಮುಖ್ಯ ಆಗಿದ್ದು. ಅಂಡ್ ನಾನು ಪಾತ್ರ ಚೂಸ್ ಮಾಡೋ ಒಂದಷ್ಟು ಕ್ರೈಟೀರಿಯಾ ಇದೆ.
ಹ್ಮ್
ಫಸ್ಟ್ ನನ್ಗೆ ಏನು ಅಂತ ಹೇಳಿದ್ರೆ, ನಾನ್ ಮಾಡುವಂತ ಪಾತ್ರ ಅದಕ್ಕೊಂದು ಪ್ರಾಮುಖ್ಯತೆ ಇರ್ಬೇಕು ಒಂದು ಚಿತ್ರದಲ್ಲಿ, ಆ ಒಂದು ಸ್ಟೋರಿಗೆ ಪ್ರಾಮುಖ್ಯತೆ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ನನ್ಗೆ ಇನ್ನೊಂದೇನು ಅಂತ ಹೇಳಿದ್ರೆ, ನನಗೆ ಪ್ರಾಬ್ಲಿ ಆದಂತ ಎಕ್ಸ್ಪೀರಿಯನ್ಸಸ್ ಇಂದ ಇದು ನನ್ಗೆ ಬಂದಿರ್ಬೋದು ಮೈಂಡ್ ಅಲ್ಲಿ, ಟೀಮ್ ತುಂಬಾ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್ correct.
That is one main criteria. ಯಾಕೆಂದ್ರೆ ಅಂಡ್ ಅವ್ರಿಗೆ ಸಿನಿಮಾ ಪ್ಯಾಷನ್ ಇರ್ಬೇಕು.
Main release ಮಾಡ್ಬೇಕು ಸಿನಿಮಾನ. ಹೌದು.
ಇವಾಗ ಸಿನಿಮಾನೇ ನನ್ಗೆ ಸುಮ್ನೆ ಮಾಡ್ತಾ ಇದೀನಿ, ದುಡ್ಡಿದೆ ಅದಕ್ಕೋಸ್ಕರ ಮಾಡ್ತಿದೀನಿ, ನನ್ನ ಪ್ಯಾಷನ್ ಇಲ್ಲ ಏನಿಲ್ಲ ಅಂತವ್ರ ಜೊತೆ ಕೆಲಸ ಮಾಡಿನೂ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರಲ್ಲ. ಸೊ ಇವರಿಗೆ ಇಲ್ಲಿ ಪ್ರತಿಯೊಬ್ಬರಿಗೂ ಆ ಹಂಗರ್ ಇದೆ, ನಾನು ಸಿನಿಮಾ ಮಾಡಿ ಏನಾದ್ರೂ ಒಂದು ಜನರಿಗೆ ನಾನು ರೀಚ್ ಮಾಡಿಸ್ಬೇಕು.
ಹ್ಮ್
ಇವತ್ತಿಗೆ ನೀವೇ ನೋಡೋ ಹಾಗೆ ಇವ್ರ ಪ್ರಮೋಷನ್ಸ್ ವಿಷಯ ಆಗ್ಲಿ ಅಥವಾ ಫಸ್ಟ್ ಬಿಟ್ಟಂತ ಒಂದು ಪೋಸ್ಟರ್ ಆಗಿರ್ಬೋದು, ಅದ್ರಲ್ಲೂ ಅಷ್ಟೇ ನೀವ್ ಎಳೆ ಎಳೆ ಬಿಚ್ತಾ ಹೋದ್ರೆ ನಿಮ್ಗೆ ಸ್ಟೋರಿ ಹಂಗೆ ಅರ್ಥ ಅರ್ಥ ಆಗ್ತಾ ಹೋಗ್ತಾ ಇರತ್ತೆ. ಈವನ್ ಟೀಸರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು. ಸೊ ನನ್ಗೆ ಪ್ಯಾಷನೆಟ್ ಫಿಲ್ಮ್ ಮೇಕರ್ಸ್ ಜೊತೆ ಕೆಲಸ ಮಾಡ್ಬೇಕು ಅಂತ ಆಸೆ. ಹಾಗಾಗಿ ಇತ್ತೀಚೆಗೆ ನಾನು ಚೂಸ್ ಮಾಡ್ತಿರುವಂತ ಪಾತ್ರಗಳು ನಿಮ್ಗೆ ಪ್ರಾಬಬ್ಲಿ ಒಂದು ಹೆಣ್ಣಿನ ಪರ್ಸ್ಪೆಕ್ಟಿವ್ ಅಲ್ಲಿ ಅಥವಾ ಯಾವ್ದೋ ಒಂದು ಸ್ಟೋರಿನ ನಾನು ಜನರಿಗೆ ಕನ್ವೆ ಮಾಡ್ಬೇಕು ಅನ್ನೋ ಪರ್ಸ್ಪೆಕ್ಟಿವ್ ಅಲ್ಲಿ ಚೂಸ್ ಮಾಡ್ತಾ ಇದ್ದೀನಿ.
ಸಿನಿಮಾ ನೋಡಿದ ಮೇಲೆ ಫ್ಯಾಮಿಲಿ ಅವರೆಲ್ಲ ಏನ್ ಹೇಳ್ಬೋದು?
ನಮ್ ಫ್ಯಾಮಿಲಿ ಅವ್ರು ಆಕ್ಚುಲಿ ಹೇಳೋದ್ ಬಿಟ್ಬಿಟ್ಟಿದ್ದಾರೆ ಇವಾಗ. ನಾನು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಇದು ಒಂಥರ ಟೇಮ್ ಮಾಡಕ್ ಆಗದೆ ಇರುವಂತದ್ದು, ಇದು ಬಿಟ್ಬಿಡ ಇಲ್ಲ.
ಕೇಳಲ್ಲ.
ಇವಾಗ ಅವ್ರೇನು ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ, ಅಂದ್ರೆ ಹಲವಾರು ವಿಷಯಗಳು ನಡೆದ ನಂತರ ಅವ್ರಿಗೆ ಅರ್ಥ ಆಗಿದೆ, ಸಿನಿಮಾ ಅನ್ನೋದೇ ಬೇರೆ, ಪಾತ್ರ ಅನ್ನೋದೇ ಬೇರೆ, ಅವಳು ಮಾಡ್ತಿರೋಂಥದ್ದು ಬೇರೆಯವರ ಶೂಸ್ ನಲ್ಲಿ ಅವಳನ್ನ ಅವಳು ಹಾಕೊಂಡು ಮಾಡ್ತಿರುವಂತ ಒಂದು ಪಾತ್ರ ಅದು. ಸೊ ಅದನ್ನ ನಾವು ನೋಡುಗರಾಗಿ ನೋಡ್ಬೇಕೇ ಹೊರತು ಫ್ಯಾಮಿಲಿಯಾಗಿ ನೋಡ್ಬಾರ್ದು ಅನ್ನೋದು ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. ಇವಾಗ ಏನು ಹೇಳಕ್ ಬರಲ್ಲ ಅವರು, ಬಟ್ ಅಪ್ರಿಶಿಯೇಟ್ ಮಾಡ್ತಾರೆ. ನಾನು ಚೂಸ್ ಮಾಡಿರುವಂತ ಪಾತ್ರ ಏನಿದ್ರು ಅಥವಾ ಪಾತ್ರ ಏನಿದ್ರು ಅದನ್ನ ಅಪ್ರಿಶಿಯೇಟ್ ಮಾಡ್ತಾರೆ. ಈಗ ಈ ಸಿನಿಮಾ ನೋಡಾದ್ಮೇಲೆ ಪ್ರಾಬಬ್ಲಿ ಕೇಳ್ಬೋದು, ಯಾವ್ದಾದ್ರು ಒಂದು ಪ್ಲೆಸೆಂಟ್ ಆಗಿರುವಂತ ಸಿನಿಮಾ ಚೂಸ್ ಮಾಡ್ಬೋದಿತ್ತಲ್ವಾ, ಇದು ಯಾಕೆ rape, murder, crime, murder mystery ಇಂಥದೇ ಯಾಕೆ ಚೂಸ್ ಮಾಡ್ತೀಯಾ ಅಂತ.
ಬಟ್ ಕ್ವಶನ್ ಮಾಡ್ತಾರೆ.
ಅಂದ್ರೆ ಅವ್ರ ಮೈಂಡ್ ಅಲ್ಲಿ ಥಾಟ್ ಬರ್ಬೋದು, ನನ್ನ ಹತ್ರ ತನಕ ಬರಲ್ಲ ಅದು. ಅವ್ರ ಮುಖ ನೋಡಿದಾಗ ಗೊತ್ತಾಗತ್ತೆ ನಂಗೆ, ಓ ಏನೋ ಯೋಚನೆ ಮಾಡ್ತಿದಾರೆ ಅಂತ. ಬಟ್ ನನ್ನ ಹತ್ರ ತನಕ ಬರಲ್ಲ ಇವಾಗೆಲ್ಲ.
ಎಸ್, ಈಗ ನೀವು ಮತ್ತೆ ಪಾರ್ಟ್ನರ್ ಒಂದೇ ಇಂಡಸ್ಟ್ರಿಲಿ ಇರೋದ್ರಿಂದ ನಿಮ್ಮಿಬ್ರಿಗೂ ಟೈಮಿಂಗ್ ಹಿಂಗೆ? ಈಗ ನೀವ್ ಹೇಳಿದ್ರಿ, ನಾವಿಬ್ರು ಜೊತೆಲಿದ್ರೆ ನೈಟ್ 12 ಗಂಟೆ ಆದ್ರೂ ಟೀ ಕುಡ್ಕೊಂಡ್ ಬರೀ ಸಿನಿಮಾ ಬಗ್ಗೆನೇ ಮಾತಾಡ್ತೀವಿ ಅಂತ.
ಹೌದು, ಹಾ.
ಸೊ ಈಗ ಅವರು ಸೀರಿಯಲ್ ನಲ್ಲಿ ಬಿಸಿ, ಈಗ ನೀವು ಸಿನಿಮಾದಲ್ಲಿ ಬಿಸಿ.
ಹ್ಮ್ ಹ್ಮ್
ಈಗ ನೀವು ಮನೇಲಿ ಇದ್ರೆ ಅವ್ರು ಸೀರಿಯಲ್ ಅಲ್ಲಿ ಇರ್ತಾರೆ, ಅವ್ರ ಮನೇಲಿ ಇದ್ರೆ ನೀವು ಸಿನಿಮಾದಲ್ಲಿ ಇರ್ತೀರಾ.
ಕರೆಕ್ಟ್, ಹೌದು.
ಸೊ ಇಬ್ರು ಯಾವಾಗ ನೀವು ಕೂತ್ಕೋತೀರಾ, ಯಾವಾಗ ಟೈಮ್ ಸಿಗುತ್ತೆ, ಟೈಮ್ ಸಿಕ್ಕಾಗ ಎಲ್ಲಿ ಹೋಗ್ತೀರಾ, ಏನ್ ಮಾತಾಡ್ತೀರಾ ಅಂತ ಕೇಳಲ್ಲ ನಾನು ಮತ್ತೆ.
<laughs>
ಎಲ್ಲಿ ಹೋಗ್ತೀರಾ, ಏನ್ ಟ್ರಾವೆಲ್ ಹಿಂಗೆ ಅಂತ.
ಆದಷ್ಟು ಟೈಮ್ ಸಿಗಲ್ಲ ಇತ್ತೀಚೆಗೆ, because ನಮ್ಮಿಬ್ಬರದೂನು it's different industry ಒಂದೇ ಆಗಿದ್ರೂನು ಕೆಲ್ಸದ ಫಾರ್ಮ್ಯಾಟ್ is different. ನಾನ್ ಇಲ್ಲಿರ್ತೀನಿ, ಅವ್ರು ಅಲ್ಲಿರ್ತಾರೆ. ಅಂಡ್ ನಮಗ್ ಸಿನಿಮಾ ಅಂತ ಬಂದಾಗ ಒಂದ್ 15 ದಿನ 20 ದಿನ ನಾವು ಹೊರಟೋಗ್ತೀವಿ ಬೇರೆ ಕಡೆ ಔಟ್ಡೋರ್.
ಹ್ಮ್ ಹ್ಮ್
ಅವ್ರದ್ದು ಬೆಂಗಳೂರಲ್ಲೇ ಅಲ್ಲಿ ಇಲ್ಲಿ ಇರತ್ತೆ. ಆದ್ರೂನು ಹೆಂಗೋ ಒಂದು ಸಮಯ, ಇವಾಗ ಮೊನ್ನೆ ಒಂದಿನ ಇಂಟರ್ವ್ಯೂ ಮುಗಿಸ್ಕೊಂಡು ಇದೇ ಏರಿಯಾಲ ಅವ್ರು ಶೂಟ್ ಮಾಡ್ತಿದ್ರು.
ಹ್ಮ್
ಸೊ ಹಂಗಾಗಿ 3 ನಿಮಿಷದ ದಾರಿ ಇಲ್ಲಿ ಅವ್ರದ್ದು ಶೂಟಿಂಗ್ ಸ್ಪಾಟ್ ಇದೆ ಅಂತ ಗೊತ್ತಾಯ್ತು, ನಾನ್ ಹೋದೆ.
ಹ್ಮ್
ಇವಾಗ ನಂದೇನಾದ್ರೂ ಇಂಟರ್ವ್ಯೂಸ್ ಅಥವಾ ನಂದೇನಾದ್ರೂ ಇವೆಂಟ್ಸ್ ಎಲ್ಲ ಇದ್ರೆ ಜೊತೆಲಿ ಬರ್ತಾರೆ.
ಹ್ಮ್
ಪಾಪ ಇತ್ತೀಚೆಗಂತೂ ತುಂಬಾನೇ ಅವ್ರಿಗೆ ಶೂಟ್ ಇಲ್ಲ, ಏನು ಕೆಲ್ಸ ಇಲ್ಲ ಅಂದ್ರೆ ಜೊತೆಲಿ ಬಂದ್ಬಿಡ್ತಾರೆ.
ಮೊನ್ನೆ ನೋಡಿದ್ವಿ ಇಬ್ರು ಜೊತೆಲೆ ಇದ್ದಿದ್ದು.
ಹಾ, ಜೊತೆಲಿ ಬರ್ತಾರೆ.
ಹ್ಮ್ ಹ್ಮ್
ಸೊ ಅಷ್ಟು ಸಪೋರ್ಟಿವ್ ಆಗಿ ಅವ್ರು ನಿಂತ್ಕೊಳ್ತಾರೆ. ಅದೊಂದ್ ಖುಷಿ ಆಗತ್ತೆ. ಯಾಕಂದ್ರೆ ಎಷ್ಟೋ ಜನ ಯಾಕೆ ಇದೆಲ್ಲ ಮಾಡ್ತೀಯಾ, ಸುಮ್ನೆ ಮನೇಲಿ ಕೂತ್ಕೋ ಅನ್ನೋರು ಇರ್ತಾರೆ ಅಲ್ವಾ. ನನಗೆ ಅದ್ ಒಂದ್ ವಿಷಯದಲ್ಲಿ ನಾನ್ ತುಂಬಾ ಲಕ್ಕಿ.
ಹ್ಮ್
ಹೊರಗಡೆ ಹೋಗ್ಬೇಕು ಅಂದ್ರೆ ನಮ್ಗೆ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಹೋಗಕ್ಕಾಗಲ್ಲ, ಯಾಕಂದ್ರೆ ಅವ್ರು ಪರ್ಸನಲ್ ಟೈಮ್ ಅಂತ ಸ್ಪೆಂಡ್ ಮಾಡಕ್ಕಾಗಲ್ಲ. ಸೀರಿಯಲ್ ಫ್ಯಾನ್ಸ್ ಜಾಸ್ತಿ.
ಹೌದು.
ಸೊ ಅವ್ರು ಹೊರಗಡೆ ಹೋಗ್ತಿದ್ದಂಗೆ ಇಲ್ಲ ನಾನ್ ಒಬ್ಳೇ ನಡ್ಕೊಂಡು ಹೋಗ್ತಾ ಇರ್ಬೇಕು, ಅವ್ರ ಹಿಂದಗಡೆ ಆಲ್ರೆಡಿ ಫೋಟೋಸ್ ಅದು ಇದು ಅಂತ ಕ್ಲಿಕ್ ಮಾಡಿಸ್ಕೊತಿರ್ತಾರೆ. ಅದಕ್ಕೆ ನಾವೇನ್ ಡಿಸೈಡ್ ಮಾಡಿದ್ವಿ, ಹೋದ್ರೆ ಎಲ್ಲಾದ್ರೂ ಬೇರೆ ಕಡೆ ಲೈಕ್ ಹೊರ ದೇಶಕ್ಕೆ ಹೋದ್ರೆ ಅಟ್ಲೀಸ್ಟ್ ನಮ್ದು ಅಂತ ಒಂದ್ ಟೈಮ್ ಸಿಗತ್ತೆ ಅಂತ. ಸೊ ವರ್ಷಕ್ಕೊಂದ್ಸಲ ಅದೊಂದು ಹ್ಯಾಬಿಟ್ ಇದೆ, ಎಲ್ಲಾದ್ರೂ ಹೊರಗಡೆ ಹೊರಟೋಗ್ತೀವಿ.
ಹೊರಗಡೆ ಯಾವ್ದು ಫೇವ್ರೆಟ್ ಡೆಸ್ಟಿನೇಷನ್?
ಯಾ, ನನಗ್ ಬಾಲಿ ಇಷ್ಟ ಆಯ್ತು.
ಹೋಗಿದ್ದೀರಾ?
ಎಸ್, ಬಾಲಿ ಇಷ್ಟ ಆಯ್ತು.
ಹ್ಮ್
ಅಂಡ್ ಅಲ್ಲಿನ ಕಲ್ಚರ್ ತುಂಬಾ ಇಷ್ಟ ಆಯ್ತು ನನ್ಗೆ.
ಹ್ಮ್
ಅವ್ರದ್ದು, ಅವರು ಬೇರೆ ದೇಶದಿಂದ ಬಂದವ್ರನ್ನ ಟ್ರೀಟ್ ಮಾಡೋ ರೀತಿ ಇರ್ಬೋದು, ಆ ಹಾಸ್ಪಿಟಾಲಿಟಿ ತುಂಬಾ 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 ಚೆನ್ನಾಗಿದೆ.
ಹ್ಮ್
ಅವರು ಒಂಥರ ನಮ್ಗೆ ಅಣ್ಣ ತಮ್ಮಂದ್ರ ತರಾನೇ ಅವರು ಆ ರೀತಿ ಟ್ರೀಟ್ ಮಾಡ್ತಾರೆ, ಫ್ಯಾಮಿಲಿ ತರ.
ಹ್ಮ್ ಹ್ಮ್ ಓಕೆ, ಎಸ್ ಎಸ್. ಆಮೇಲೆ ನೀವು ಹೇಳಿದ್ರಿ ಟೈಮ್ ಸಿಗೋದ್ ಬಹಳ ಕಮ್ಮಿ, ಸಿಗೋ ಟೈಮ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೋತ.
ಯೂಟಿಲೈಸ್ ಮಾಡ್ತೀವಿ.
ಸೊ ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸೋದ್ರೆ ಮದ್ವೆ ಆದ್ಮೇಲೆ ಅವಳು ನನಗೆ ಟೈಮ್ ಕೊಡ್ತಿಲ್ಲ, ಇವ್ ನನಗೆ ಟೈಮ್ ಕೊಡ್ತಿಲ್ಲ, ಸರಿ ಪ್ರೀತಿ ತೋರಿಸ್ತಾ ಇಲ್ಲ, ನಾನು ಕೇಳಿದ್ ಕೊಡಿಸ್ತಾ ಇಲ್ಲ, ಸಮಥಿಂಗ್ ಡ್ಯಾಶ್ ಡ್ಯಾಶ್ ಡ್ಯಾಶ್, ಅದಕ್ಕೆ ಡಿವೋರ್ಸ್ ಹೋಗ್ ಬೇಡ.
ಹಾ ಹಾ ಹೌದು, ಇವಾಗ ಇತ್ತೀಚೆಗೆ ವಿಚ್ಛೇದನ ಹ್ಯಾಸ್ ಬಿಕಮ್ ಲೈಕ್ this.
ಹೆಂಗೆ ಇವನ್ನೆಲ್ಲ ನೋಡ್ತಿದ್ರೆ ಹೆಂಗ್ ಅನ್ಸುತ್ತೆ, ಎಲ್ಲಿ ಹೋಗ್ತಾ ಇದೀವಿ, ನಮ್ಮ ಸಮಾಜ ಎಲ್ಲಿ ಹೋಗ್ತಾ ಇದೆ, ಏನ್ ಕತೆ, ಹಿಂಗಾದ್ರೆ ಹೆಂಗೆ, ಈ ತರ ನಾನ್ ಹೇಳೋದು ಆ ತರ ಒಂದು ಕೋಆರ್ಡಿನೇಷನ್, ಆಮೇಲೆ ಆ ತರ ಸಪೋರ್ಟ್ ಮಾಡೋ ಪಾರ್ಟ್ನರ್ ಇರ್ಲೇಬೇಕಾಗುತ್ತೆ ಲೈಫಲ್ಲಿ.
ಹೌದು ಹೌದು,
ಇಲ್ಲ ಅಂತಂದ್ರೆ ಹೆಂಗೆ ಕತೆ?
ತುಂಬಾನೇ ಕಷ್ಟ ಇದೆ ಇವತ್ತಿಗೆ.
ಅಲ್ಲ, ನಾಳೆ ದಿನ ನಾವ್ ಮದ್ವೆ ಆಗ್ಬೇಕಂದ್ರೆ ಭಯ ಪಡ್ತಿದೀವಿ ನಾವು.
ಅಲ್ಲ, ಇವಾಗಿರೋ ಜನರೇಷನ್ ಅಲ್ಲಿ ನೀವ್ ಹೇಳ್ದಂಗೆ ಭಯ ತುಂಬಾ ಇದೆ. ಒಂದ್ ರಿಲೇಶನ್ಶಿಪ್ ಇಳಿಬೇಕಂದ್ರೆ ಹಲವಾರು ವಿಚಾರಗಳನ್ನ ಯೋಚನೆ ಮಾಡ್ಬೇಕು. ಅವ್ರ ಪಾರ್ಟ್ನರ್ ನಮಗ್ ಹೊಂದ್ಕೊಳ್ತಾರ ಅಥವಾ ನಮ್ಮ ಇರೋ ಕೆಲ್ಸದ ಸಿಚುವೇಶನ್ ಹೊಂದ್ಕೊಳ್ತಾರ. ಇವತ್ತಿಗೆ ಯಾಕೆ ಅಷ್ಟೊಂದು ರಿಲೇಶನ್ಶಿಪ್ಸ್ ಬ್ರೇಕ್ ಆಗ್ತಿದೆ ಅಂತ ನನ್ನ ಒಪಿನಿಯನ್ ಅಲ್ಲಿ ಹೇಳ್ತೀನಿ. ಒಂದು, women have become too independent. ಮುಂಚಿನ ಕಾಲದಲ್ಲಿ ಹೆಂಗಿರ್ತಿತ್ತು, ಗಂಡ ಒಬ್ಬ is the earning person ಅಲ್ವಾ? ಸೊ ಆ ಒಂದು ಆಕೆ ಮನೇಲಿರ್ತಿದ್ಲು, ಪ್ರೀತಿ ತೋರಿಸ್ತಿದ್ಲು, ಅವಳ ಒಂದ್ ಕೆಲ್ಸಗಳೇನಿತ್ತು, ಅವಳಿಗೇನ್ ಇಷ್ಟ ಇರ್ತಿತ್ತು ಅದನ್ನ ಮಾಡ್ತಿದ್ಲು. ಚಿಕ್ಕ ಪುಟ್ಟ ಬಿಸ್ನೆಸ್ ಅಟ್ಲೀಸ್ಟ್ ಮಾಡ್ಕೊಳ್ತಿದ್ಲು. ಅವಾಗೆಲ್ಲ ಇರ್ತಿತ್ತಲ್ಲ ಅಜ್ಜಿ ಕಾಲದಲ್ಲಿ ಉಪ್ಪಿನಕಾಯಿ ಮಾಡೋದು, ಚಟ್ನಿ ಪುಡಿ ಮಾಡೋದು, ಇದೆಲ್ಲ ಮಾಡ್ತಿದ್ರು, ಖುಷಿಯಿಂದ ಮಾಡ್ತಿದ್ರು.
ಹೌದು. ಹ್ಮ್
ಬಟ್ ಈಗ ಏನಾಗ್ತಿದೆ, ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಇಂಡಿಪೆಂಡೆಂಟ್ ಡಿಸಿಷನ್ಸ್ ತಗೊಳ್ತೀವಿ ಆಸ್ ವುಮೆನ್. ಸೊ ಮೆನ್ಗೆ ಏನಾಗತ್ತೆ, ಆ ಒಂದು ಡಿಪೆಂಡೆನ್ಸಿ ಇದೆಯಲ್ಲ ಅದು ಹೊರಟೋಗ್ಬಿಟ್ಟಿದೆ ಮೆನ್ ಮೇಲಿರುವಂತದ್ದು. ಅದು ಇದ್ರೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಮ್ಗೆ ಅವ್ರು ಬೇಕಾಗ್ತಾರೆ ಅಂತ ಆ ನೀಡ್ ಒಂದಿರತ್ತೆ. ಇವಾಗ ನೀಡ್ ಅನ್ನೋದಿಲ್ಲ.
ಹ್ಮ್
ನೀಡ್ ಅನ್ನೋದಿಲ್ಲ ಅನ್ನೋವಾಗ ಇವಾಗ ಒಬ್ರು ನನ್ ಜೀವನದಲ್ಲಿ ಇದ್ರು ಒಂದೇ, ಇಲ್ದೇ ಇದ್ರು ಒಂದೇ ಅನ್ನೋ ತರ ಆಗ್ಬಿಟ್ಟಿದೆ. So it becomes very easy. ಇದು ನನ್ನ ಒಪಿನಿಯನ್, ಇದು it's debatable, ಅಂದ್ರೆ ಪ್ರತಿಯೊಬ್ಬರಿಗೂ it becomes different. And ಇವಾಗ ಎಷ್ಟೋ ಏನೋ ರಿಲೇಶನ್ಶಿಪ್ಸ್ ಇದೆ, ಸಿಚುವೇಶನ್ಶಿಪ್ ಅಂತೆ, ನನಗೆ ಆ ಹೆಸರುಗಳೇ ನನ್ಗೆ ಸರಿಯಾಗಿ ಬರಲ್ಲ, ಆ ತರ ಆಗ್ಬಿಟ್ಟಿದೆ. ಸೊ I think ನಮ್ಮ 80s 90s last ಅನ್ಸುತ್ತೆ ಒಂದು ಮದ್ವೆಯಲ್ಲಿ ಅಷ್ಟಾಗಿ ಡೆಡಿಕೇಟೆಡ್ ಆಗಿರೋದು. ಇನ್ನೊಂದು, ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ರೆಸ್ಪೆಕ್ಟ್ ಇರಬೇಕು, ಎಕ್ಸ್ಪೆಕ್ಟೇಷನ್ಸ್ ಇರಲೇಬಾರ್ದು. ರಿಲೇಶನ್ಶಿಪ್ ಅಲ್ಲಿ ಯಾವಾಗ ನನ್ಗೆ ಇದ್ಬೇಕು ಕೊಡ್ಸು, ಅದ್ ಬೇಕು ಮಾಡು, ಅಲ್ಲಿ ಕರ್ಕೊಂಡು ಹೋಗು ಇಲ್ಲಿ ಕರ್ಕೊಂಡು ಹೋಗು ಅನ್ನೋದಿರುತ್ತಲ್ಲ, ಆ ಎಕ್ಸ್ಪೆಕ್ಟೇಷನ್ ಇಂದ ರಿಲೇಶನ್ಶಿಪ್ ಹಾಳಾಗುತ್ತೆ. ಮ್ಯೂಚುಲಿ ಇವಾಗ ಇಬ್ಬರಿಗೂ ಒಂದ್ ಕಡೆ ಹೋಗಿ ಊಟ ಮಾಡ್ಬೇಕು ಅನ್ಸಿದ್ರೆ ಅಥವಾ ಇಬ್ಬರಿಗೂ ಒಂದ್ ಕಡೆ ಒಂದ್ ಜಾಗಕ್ಕೆ ಹೋಗ್ಬೇಕು ಅನ್ಸಿದ್ರೆ ಅದು it's healthy way. But ಒಬ್ಬರಿಗೆ ನಾನು ಇದೇ ತರ ದೊಡ್ಡ ಜಾಗದಲ್ಲೇ ಹೈಫೈ ಜಾಗದಲ್ಲೇ ತಿನ್ಬೇಕು, ನಾನು ಬೇರೆ ಏನು ನನ್ಗೆ ಬ್ರಾಂಡೆಡ್ ಸ್ಟಫೇ ಬೇಕು ಅದು ಇದು ಅಂತ ಇರುವಾಗ it's not in same ತಕ್ಕಡಿ.
So most of the things, ಇದು ಬರೀ 1 2 3 ಅಷ್ಟೇ, ಬಟ್ ಸುಮಾರು ವಿಷಯಗಳಿದೆ ಆತರ.
ಸುಮಾರಿದೆ. ಎಸ್, ಓಕೆ. ಸೊ ಮತ್ತೆ ಸಿನಿಮಾಗೆ ಬಂದ್ಬಿಡ್ತೀನಿ, ಇನ್ನೊಂದ್ಸರಿ ಕೇಳ್ತೀವಿ ಎಲ್ಲ ಪ್ರಶ್ನೆಗಳನ್ನ.
ಹ್ಮ್ ಹ್ಮ್ ಹ್ಮ್
ಓಕೆ, ಸಿನಿಮಾ ಅಂತ ಬಂದಾಗ ನನಗೆ ಸಚಿನ್ ಅವ್ರ ಇಂಟರ್ವ್ಯೂಗೆ ಫಸ್ಟ್ ಅವ್ರಿಗೆ ಹೇಳಿದ್ದೇನೆ ಗೊತ್ತಾ ಸರ್, ಕಮಲ್ ಮತ್ತೆ ಶ್ರೀದೇವಿ ಇಬ್ರು ಬೇರೆ ಕಡೆಯವರು, ಇಲ್ಲೇನ್ ಟೈಟ್ಲ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀರಾ ಅಂತ.
ಹ್ಮ್ ಹಂಗೆ. ಓ ಕಮಲ್, ಅದಕ್ಕೂ ಇದಕ್ಕೂ ಆಕ್ಚುಲಿ ಸಂಬಂಧನೇ ಇಲ್ಲ.
ಓಕೆ.
ಬಟ್ ಡೆಫಿನೆಟ್ಲಿ ಆ name inspires so many people.
hmm ಹ್ಮ್
ಒಂದು ಕಪಲ್ ಅಂತ ನಾವು ಹಲವಾರು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ನಮ್ಮ ಚಿತ್ರರಂಗಕ್ಕೆ ಕೊಟ್ಟಿರೋರು ಅವರು ಆಸ್ ಅ ಕಪಲ್, ಅಂದ್ರೆ ಒಳ್ಳೆ ಜೋಡಿಯಾಗಿ.
ಹ್ಮ್
ಸೊ ಅಂತದ್ದು ನಮ್ಗೆ ಇನ್ಸ್ಪೈರ್ ಆಗುತ್ತೆ ಅಂದ್ರೆ ನಾವು ಅದರಿಂದ ತಗೊಂಡಿದೀವಿ ಅಂದ್ರೆ ಏನ್ ತಪ್ಪಿಲ್ಲ, ಅವ್ರ ಹೆಸರು ಇಟ್ಕೊಂಡಿದೀವಿ ಏನ್ ತಪ್ಪಿಲ್ಲ. ಬಟ್ ಆಕ್ಚುಲಿ ಕಮಲ್ ಮತ್ತೆ Sridevi, they are two people.
ಹ್ಮ್
ನಾ ಮೊನ್ನೆನೂ ಟ್ರೇಲರ್ ಲಾಂಚ್ ಅಲ್ಲಿ ಹೇಳ್ದೆ, ನಮ್ಮ ವರ್ಲ್ಡ್ ಏನಿದೆ ಅದು ರೌಂಡ್ ಆಗಿದೆ, ಎಲ್ಲಾರ್ಗು ಎಲ್ಲಾರು ಗೊತ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂದ್ರೆ ಬೇರೆ ಬೇರೆ ದಿಕ್ಕಲ್ಲಿ ಇರ್ತಾರೆ. ಕಮಲ್ ಶ್ರೀದೇವಿನೂ ಬೇರೆ ಬೇರೆ ದಿಕ್ಕಲ್ಲಿ ಇರ್ತಾರೆ. ಅವರನ್ನ ಹೇಗೆ ಆ ಒಂದು ಪರಿಸ್ಥಿತಿ ಒಂದುಗೂಡಿಸುತ್ತೆ, ಅಲ್ಲಿಂದ ಹೇಗೆ ಅವರ ಜೀವನ ಒಂದು ಬೇರೆನೆ ತಿರುವು ತಗೊಳುತ್ತೆ, ಅದು Kamal Sridevi.
Yes sir, and ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ.
Yeah, yes yes
September 19 so cinema ರಿಲೀಸ್ಗೆ ready ಇದೆ. and ನಿಮ್ಮ ಒಂದು ಪ್ರೀತಿಯ ಸಿನಿಮಾ, ನೀವು ಒಪ್ಕೊಂಡಿರುವಂತ ಒಂದು ಸಿನಿಮಾ, ಒಂದು ಚಿಕ್ಕ ಗ್ಯಾಪ್ ಆದ್ಮೇಲೆ ಬಂದಿರುವಂತದ್ದು.
yeah yes.
ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಂಡ್ ಅವತ್ತಿನ ದಿನಕ್ಕೆ ನಮ್ಮ ಆಡಿಯನ್ಸ್ಗೆ ಯಾವ ರೀತಿಯಾಗಿ ಇನ್ವಿಟೇಷನ್ ಕೊಡ್ತೀರಾ?
<laughs> ಆಕ್ಚುಲಿ ನಮ್ಮ ಆಡಿಯನ್ಸ್ ತುಂಬಾನೇ ಹಂಬಲ್, ತುಂಬಾನೇ ಅಕ್ಸೆಪ್ಟಿಂಗ್, ತುಂಬಾನೇ ಫರ್ಗಿವಿಂಗ್ ಅಂತ ನಾನು ಕೇಳಿದೀನಿ. ಯಾಕಂದ್ರೆ ನನ್ನ ಹಿಂದಿನ ಸಿನಿಮಾಗಳನ್ನು ಅಷ್ಟೇ ಸಪೋರ್ಟಿವ್ ಆಗಿ ನೋಡಿದ್ದಾರೆ. ಇದೇ 19 ಸೆಪ್ಟೆಂಬರ್ ನಮ್ಮ ಚಿತ್ರ ಕಮಲ್ ಶ್ರೀದೇವಿ ಎಲ್ಲಾ ಚಿತ್ರಮಂದಿರಗಳಲ್ಲೂ ತೆರೆ ಕಾಣ್ತಿದೆ. ಅಂಡ್ ನಮ್ಮ ಟೀಮ್ ಕಮಲ್ ಶ್ರೀದೇವಿ ಟೀಮ್ ಇದನ್ನ ರೀಚ್ ಆದಷ್ಟು ಕನ್ನಡಿಗರಿಗೆ ರೀಚ್ ಮಾಡ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ನೀವು ಯಾವಾಗ ಚಿತ್ರಮಂದಿರಕ್ಕೆ ಬಂದು ನಮ್ ಸಿನಿಮಾ ನೋಡ್ತೀರಾ ಅವಾಗ್ಲೇ ಅದಕ್ಕೊಂದು ಪ್ರತಿಫಲ ಅಂತ ಸಿಗೋದು. ದಯವಿಟ್ಟು OTT ಅಲ್ಲಿ ಬರುತ್ತೆ, TV ಅಲ್ಲಿ ಬರುತ್ತೆ ಅಂತ ದಯವಿಟ್ಟು ಕಾಯ್ಬೇಡಿ, ಬಂದು ಥಿಯೇಟರ್ ನಲ್ಲಿ ನೋಡಿ. ಆಮೇಲೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು 100 ಜನಕ್ಕೆ ಅದ್ರ ಬಗ್ಗೆ ಮಾತಾಡಿ. ಯಾಕಂದ್ರೆ ವರ್ಡ್ ಆಫ್ ಮೌತ್ ಅನ್ನೋದಿದೆಯಲ್ಲ, that is the biggest publicity ನಮ್ಗೆ ಇವತ್ತಿಗೆ. ಸೊ ಮನ್ಸಲ್ಲಿ ಇಟ್ಕೊಳ್ಬೇಡಿ, ಇನ್ ಕೇಸ್ ಏನಾದ್ರೂ ತಪ್ಪಾಗಿದ್ರೆ ಮುಂದಿನ ಸಿನಿಮಾದಲ್ಲಿ ನಾವು ತಿದ್ಕೊಂಡು ಒಳ್ಳೆ ಸಿನಿಮಾನ ನಿಮ್ ಮುಂದೆ ಕೊಡೋ ಪ್ರಯತ್ನ ಮಾಡ್ತೀವಿ.
Yes, thank you so much. ಇಷ್ಟೊತ್ತು film ಬಿಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರೆ thank you so much and all the best.
Thank you, thank
ಒಳ್ಳೇದಾಗ್ಲಿ, ಒಂದಷ್ಟು ಸಿನಿಮಾ ಜಾಸ್ತಿ ಮಾಡಿ, ಫ್ರೀಡಮ್ ಸಿಕ್ಕಿದೆ.
you. Yes, thank you so much.
Yes, thank you.
<laughs> Thank you.
ನೋಡಿದ್ರಲ್ಲ, ಸೊ ಕಮಲ್ ಶ್ರೀದೇವಿ ಒಂದು ಸಿನಿಮಾದ ಒಂದು ಪ್ರಮೋಷನ್ ಯಾವ ರೀತಿ ಆಗಿತ್ತು ಅಂತ. ಇದೇ ಸೆಪ್ಟೆಂಬರ್ 19ನೇ ತಾರೀಕು ಸೊ ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಬರ್ತಾ ಇದೆ. ಪ್ರತಿಯೊಬ್ರು ಕೂಡ ಹೋಗಿ ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.